ಸಮಸ್ತ ಕನ್ನಡ ಜನತೆಗೆ ನನ್ನ ಕಡೆಯಿಂದ ನಮಸ್ಕಾರ. ಹಾಗೆಯೇ kasturi kannada kitchen ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮನೆಯಲ್ಲಿಯೇ ಸುಲಭವಾಗಿ ಸಿಗುವಂತಹ ಸಾಮಗ್ರಿಗಳು ಬಳಸಿ ಚಕೋಲಿ ಅನ್ನೋ ಸ್ವೀಟ್ ಮಾಡ್ತಾ ಇದ್ದೀನಿ. ಅದು ಗೋಧಿ ಹಿಟ್ಟನ್ನು ಬಳಸ್ಕೊಂಡು. ಇದು ತುಂಬ ಈಸಿ ಆ್ಯಂಡ್ ಸಿಂಪಲ್ ಆಗಿ ಮಾಡುವಂಥದ್ದು. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಒಂದು ಅಗಲವಾದ ಪಾತ್ರೆನ ತಗೊಂಡಿದ್ದೀನಿ. ಅದರಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಂತರ ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಬಳಸ್ತಾ ಇದ್ದೀನಿ. ಈ ಮೂರು ಸಾಮಗ್ರಿಗಳು ಸುಮಾರು ಎರಡು ನಿಮಿಷ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಉಂಡೆ ಬರಬೇಕು. ಇವಾಗ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ನಾವು ಚಪಾತಿ ಮಾಡ್ತೀವಲ್ಲ, ಆ ಕನ್ಸಿಸ್ಟೆನ್ಸಿ ಬರುವ ಥರ ಕಲಸಬೇಕು. ನೋಡಿ, ಇವಾಗ ಇದು ರೆಡಿ ಆಗಿದೆ. ಈ ಥರ ಉಂಡೆ ಮಾಡಿಕೊಂಡು ಪಾತ್ರೆನಲ್ಲಿಟ್ಟು ಅದರ ಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಅದನ್ನು ಎಲ್ಲ ಕಡೆ ಸವರಿಬಿಟ್ಟು ಮುಚ್ಚಳ ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಇದು ನೆನೆಯಲು ಬಿಡೋಣ. ಈ ಕಡೆ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಟ್ಟಿದ್ದೀನಿ, ಅದು ಬೆಲ್ಲ ಕರಗಿಸ್ಲಿಕ್ಕೆ. ಇದರಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇದು ಉಂಡೆ ಉಂಡೆ ಬೆಲ್ಲ ಆಗಿರೋದ್ರಿಂದ ಇದು ಕುಟ್ಟಿ ಪುಡಿ ಮಾಡಿದ್ರೆ ಒಂದು ಕಪ್ಪಿನಷ್ಟು ಆಗುತ್ತೆ. ಸೊ ಇವಾಗ ಇದು ನಾನು ಬಿಸಿನೀರಲ್ಲಿ ಸೇರಿಸ್ತಾ ಇದ್ದೀನಿ. ಬಿಸಿ ನೀರಲ್ಲಿ ಸೇರಿಸಿದ ಮೇಲೆ ಒಂದ್ಸತಿ ತಿರುಗಿಸ್ಬಿಟ್ಟು ಲೋ ಫ್ಲೇಮ್ನಲ್ಲೇ ಐದು ನಿಮಿಷ ಇದನ್ನು ಕುದಿಸ್ಬೇಕಾಗತ್ತೆ. ಇಲ್ಲಿ ಬೆಲ್ಲ ನೀವು ರುಚಿಗೆ ತಕ್ಕ ಹಾಗೆ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಇವಾಗ ಐದು ನಿಮಿಷ ಆಗಿದೆ, ಬೆಲ್ಲ ಕೂಡ ಕರಗಿದೆ. ಇವಾಗ ಇದು ಸೈಡ್ಗೆ ಎತ್ತಿಟ್ಬಿಡೋಣ. ಮತ್ತೆ ಸ್ಟವ್ ಆನ್ ಮಾಡಿ ನಾನು ಒಂದು ಕಡಾಯಿನ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಒಣ ಕೊಬ್ಬರಿನ ತಗೊಂಡಿದ್ದೀನಿ. ಇಲ್ಲಿ ನೀವು ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿನೂ ಬಳಸ್ಬೋದು. ಇದು ಹಾಕಿದ ಮೇಲೆ ಒಂದು ಎರಡು ಮೂರು ಸೆಕೆಂಡ್ನ ತಿರುಗಿಸ್ಬಿಟ್ಟು ನಂತರ ನಾನು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂತಹ ಗೋಡಂಬಿನ ತಗೊಂಡಿದ್ದೀನಿ. ಇಲ್ಲಿ ಎಂಟು ಪೀಸ್ ಗೋಡಂಬಿನ ಹಾಕ್ತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಬಾದಾಮಿ, ಅದು ಕೂಡ ಎಂಟು ಪೀಸ್ ಬಾದಾಮಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಮೂರು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ ನಂತರ ನಾವು ಇದಕ್ಕೆ ಕರಗಿಸ್ಕೊಂಡಿರ್ತಕ್ಕಂಥ ಬೆಲ್ಲನ ಸೇರಿಸೋಣ. ಇಲ್ಲಿ ನೋಡಿ, ಬೆಲ್ಲನ ಸೋದಿಸ್ಕೊಂಡು ಇಲ್ಲಿ ಸೇರಿಸ್ಬೇಕಾಗತ್ತೆ. ಸೇರಿಸುವಾಗ ಸ್ವಲ್ಪ ನಿಧಾನಕ್ಕೆ ಹುಷಾರಾಗಿ ಸೇರಿಸಿ, ಯಾಕಂದರೆ ಕೆಳಗಡೆ ಪಾತ್ರೆನೂ ಬಿಸಿ ಇರುತ್ತೆ, ಬೆಲ್ಲದ ಪಾತ್ರೆನೂ ಬಿಸಿ ಇರುತ್ತೆ. ಇವಾಗ ಏನಾದರೂ ಕಸ ಇದ್ದರೆ ಅದನ್ನೆಲ್ಲ ಹೋಗಿರುತ್ತೆ. ಇವಾಗ ನಾನು ಎರಡೂವರೆ ಕಪ್ ಆಗುವಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ನಾವು ಯಾವ ಕಪ್ಪನ್ನು ಬೆಲ್ಲ ಅಥವಾ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ ಅದೇ ಕಪ್ಪಿನಿಂದ ಎರಡೂವರೆ ಕಪ್ಪಷ್ಟು ನಾನು ನೀರು ಹಾಕಿದ್ದೀನಿ. ಇವಾಗ ಅದು ಸಣ್ಣ ಉರಿಯಲ್ಲೇ ಬೇಯಿಸ್ಲಿಕ್ಕೆ ಬಿಡಬೇಕು. ಇವಾಗ ಹಿಟ್ಟು ಕೂಡ ತುಂಬ ಸಾಫ್ಟಾಗಿ ಆಗಿದೆ. ಹೀಗೆ ಒಂದು ನಿಮಿಷ ಕೈಯಿಂದ ನೀಟಾಗಿ ಚೆನ್ನಾಗಿ ನಾದಬೇಕು. ಇವಾಗ ಇದನ್ನು ಎರಡು ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಮೂರು ಉಂಡೆಗಳನ್ನು ಮಾಡ್ಕೋಬೋದು. ಇವಾಗ ನಾನು ಒಂದು ಉಂಡೆನ ತಗೊಂಡು ಚಪಾತಿ ಲಟ್ಟಿಸ್ತೀವಲ್ಲ, ಆ ಚಪಾತಿ ಥರನೇ ನಾವು ಇಲ್ಲಿ ಲಟ್ಟಿಸ್ಬೇಕು. ತುಂಬ ತೆಳುವಾಗಿಯೂ ಇರಬಾರ್ದು, ತುಂಬ ದಪ್ಪ ಆಗಿಯೂ ಇರಬಾರ್ದು. ಈ ಸೆಮಿ ಥಿಕ್ ಅಂತ ಕರಿತೀವಲ್ಲ, ಆ ರೀತಿಯಾಗಿ ನಾವು ಲಟ್ಟಿಸ್ಬೇಕು. ಇಡೀ ಚಪಾತಿ ಒಂದೇ ಲೆವೆಲ್ಲಿಗೆ ಬರುವ ಹಾಗೆ ನಾವು ಇದನ್ನು ಲಟ್ಟಿಸ್ಬೇಕಾಗುತ್ತೆ. ಇವಾಗ ಇದನ್ನು ಕಟ್ ಮಾಡೋಣ. ಇಲ್ಲಿ ಕಟ್ ಮಾಡಲಿಕ್ಕೆ ನಾನು ಒಂದು ಚಾಕುನ ತಗೊಂಡಿದ್ದೀನಿ. ನೀವು ಬೇಕಾದರೂ ಪಿಜ್ಜಾ ಕಟರ್ನು ಇಲ್ಲಿ ಬಳಸ್ಬೋದು. ಇವಾಗ ಈ ಚಾಕುಗೆ ನಾನು ಸ್ವಲ್ಪ ಆಯಿಲ್ನ ಸವರ್ತಾ ಇದ್ದೀನಿ, ಯಾಕೆಂದರೆ ಕಟ್ ಮಾಡುವಾಗ ಚಪಾತಿಗೆ ಅಂಟ್ಕೋಬಾರ್ದಂತ. ನೋಡಿ, ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ನಾವು ಕಟ್ ಮಾಡಬೇಕು. ಮೊದಲು ಆ ರೀತಿ ಕಟ್ ಮಾಡಿದ್ದೀನಿ, ಇವಾಗ ಈ ರೀತಿ ನಾನು ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡುವಾಗ ನಾವು ಸರ್ರ್ ಅಂತ ಲೈನ್ ಎಳಿಬಾರ್ದು, ಮಾರ್ಕ್ ಮಾಡೋ ಮುಖಾಂತರ ನಾವು ಇಲ್ಲಿ ಕಟ್ ಮಾಡಬೇಕು. ಇಡೀ ಚಪಾತಿನ ಅದೇ ಮುಖಾಂತರ ನಾವು ನಿಧಾನಕ್ಕೆ ಕಟ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಕಟ್ ಆಗಿದೆ, ಸಣ್ಣ ಸಣ್ಣ ಪೀಸ್ ಆಗಿದ್ದಾವೆ. ಕೆಲವೊಂದು ಸಲ ಸ್ಕ್ವಯರ್ ಶೇಪಲ್ಲಿ ಕಟ್ ಆಗುತ್ತೆ, ಕೆಲವೊಂದು ಸಲ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಕಟ್ ಆಗುತ್ತೆ. ಆಮೇಲೆ ಇದು ಎಡ್ಜಲ್ಲಿ ಇರ್ತಕ್ಕಂಥ ಪೀಸ್ ಈ ರೀತಿ ಬರುತ್ತೆ. ಇವಾಗ ಈ ಎಲ್ಲ ಕಟ್ ಮಾಡಿರ್ತಕ್ಕಂಥ ಪೀಸ್ನ ನಾವು ಬಾಯ್ಲ್ ಮಾಡ್ಲಿಕ್ಕೆ ಇಟ್ಟಿದ್ದೀವಲ್ಲ ಬೆಲ್ಲ, ಅದರಲ್ಲಿ ಒಂದೊಂದಾಗಿ ನಿಧಾನಕ್ಕೆ ಸೇರ್ಸೋಣ. ಇಲ್ಲಿ ಬೆಲ್ಲ ತುಂಬಾ ಬಿಸಿಯಾಗಿರುತ್ತೆ, ಕೈ ಮೇಲೆ ಸಿಡಿಯೋದಾಗೆ ಒಂದೊಂದೇ ಪೀಸ್ನ ಹಾಕುವಂತ ಹೋಗಬೇಕು.
ಇದೇ ರೀತಿಯಿಂದ ಎರಡನೇ ಚಪಾತಿ ಕೂಡ ಲಟ್ಟಿಸಿ ಕಟ್ ಮಾಡಿ ಆ ಎಲ್ಲ ಪೀಸ್ಗಳನ್ನು ಸೇರಿಸಿ ಒಂದು ಸಲ ಮಿಕ್ಸ್ ಮಾಡಬೇಕು. ಅದು ಉಕ್ಕು ಬರೋವರೆಗೂ ಹೈ ಫ್ಲೇಮ್ನಲ್ಲಿಟ್ಟು ಇಮಿಡಿಯೇಟ್ ಆಗಿ ಲೋ ಫ್ಲೇಮ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಸುಮಾರು ಹದಿನೈದು ನಿಮಿಷ ಇದನ್ನು ಬಾಯ್ಲ್ ಮಾಡಲಿಕ್ಕೆ ಬಿಡಬೇಕು. ಹಾಗೆ ಒಂದೆರಡು ಸಲ ಮಧ್ಯ ಮಧ್ಯ ನೋಡ್ತಾ ಚೆಕ್ ಮಾಡ್ತಾ ಇರಬೇಕು. ಇವಾಗ ಇದು ಬಾಯ್ಲ್ ಆಗಲಿಕ್ಕೆ ಬಿಡೋಣ. ಇವಾಗ ಚೆಕ್ ಮಾಡೋಣ. ಹದಿನೈದು ನಿಮಿಷ ಆಗಿದ ನಂತರ ನೋಡಿ, ಕಲರ್ ಚೇಂಜ್ ಆಗಿದೆ.
ಎಲ್ಲ ಪೀಸಸ್ಗಳ ಸಾಫ್ಟಾಗಿ ಬಂದಿದ್ದಾವೆ. ಇವಾಗ ಸ್ಟವ್ ಆಫ್ ಮಾಡಿ ಇಲ್ಲಿ ನಾನು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಒಂದು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಸೈಡಿಗೆ ಎತ್ತಿಟ್ಬಿಡೋಣ. ನಂತರ ಇದು ಪ್ಲೇಟಲ್ಲಿ ನಾವು ಇವಾಗ ಸರ್ವ್ ಮಾಡೋಣ. ನೋಡಿ, ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇದು ಬಿಸಿ ಇದ್ದಾಗಲೇ ತಿನ್ನಬೇಕು, ಆರಿದ ಮೇಲೆ ಇದು ಗಟ್ಟಿ ಆಗ್ತಾ ಬರುತ್ತೆ. ಹಾಗಂತ ಟೇಸ್ಟಲ್ಲಿ ಏನೂ ಚೇಂಜಸ್ ಇರೋಂಗಿಲ್ಲ. ಇವಾಗ ಏನು ಟೇಸ್ಟ್ ಇರುತ್ತೋ ಆರಿದ ಮೇಲೆ ಕೂಡ ಅದೇ ಟೇಸ್ಟ್ ಇರುತ್ತೆ. ಫ್ರೆಂಡ್ಸ್, ಈ ರೆಸಿಪಿನ ಖಂಡಿತವಾಗ್ಲೂ ನೀವು ಟ್ರೈ ಮಾಡಬೇಕು. ಯಾರೆಲ್ಲ ಟ್ರೈ ಮಾಡ್ತೀರೋ ಹೇಗಾಗಿದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.